Hi, welcome back to our YouTube channel. ಇವತ್ತಿನ ಒಂದು ವೀಡಿಯೋ ಏನಪ್ಪ ಅಂತಂದರೆ, ಆಲೇ ಒಂದು ವಾರ ಆಗಿತ್ತು ವೀಡಿಯೋ ಯಾವ ಅಪ್ಲೋಡ್ ಮಾಡಿರಲಿಲ್ಲ ಬದನೆಕಾಯಿ ಗಿಡದ ಬಗ್ಗೆ. ಇವಾಗ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಬಂದೆ. ಏನು ಇನ್ಫಾರ್ಮೇಷನ್ ಅಂತಂದರೆ, ಹೊಲದಲ್ಲೆಲ್ಲ ಕಳೆ ಕಿತ್ತಿದ್ವಿ. ಕಳೆ ಕೂಲರ್ ನೀಟಿ ಕಳೆ ಕಿತ್ತಿರಲಿಲ್ಲ, ಎಲ್ಲ ರೋಟ್ರಿ ಮಿಷಿನ್, ರೋಟ್ರಿ ಹೊಡೆಯೋ ಮಿಷಿನ್ ಬರುತ್ತೆ, ಅದರಿಂದ ಹೊಡೆದಿದ್ವಿ. ನಿನ್ನೆ ಪೂರ್ತಿ ಅದೇ ವರ್ಕು.
ಕೂಲರ್ ಹತ್ರ ಇದು ಮಾಡಿದ್ರೆ ಜಾಸ್ತಿ ಆಗ್ತೈತೆ, ಅದಕ್ಕೆ ಅವೆಲ್ಲ ಬೇಡ ಅಂತ ಒಂದು ಅರ್ಧ ಅರ್ಧ ಅಡಿ ಬಿಟ್ಟು ಹೊಡೆದೀವಿ. ಈ ಥರ ಅರ್ಧ ಅರ್ಧ ಅಡಿ ಬಿಟ್ಟು ಹೊಡೆದ್ರೆ ಏನಾಗ್ತದಪ್ಪ ಅಂತಂದರೆ, ಬುಡ ಇಕ್ಕಿರ್ತೀವಲ್ಲ, ಒಂದು ವಾರ ಆಗಿರ್ತೈತೆ, ಅದಕ್ಕೆ ಬುಡ ಏನು ಕದ್ಲೋದಾಗಲಿ ಏನಾಗಲ್ಲ. ನೋಡ್ತಾ ಇರ್ಬೋದು, ಇಷ್ಟಡಿ ಇಷ್ಟಡಿ ಇಲ್ಲಿಂದ ಇಲ್ಲಿಗೆ ಒಂದು ಅರ್ಧ ಅಡಿ ಐತೆ, ಇಲ್ಲಿಂದ ಇದ್ ಕಡಿಕೆ, ಇಲ್ಲಿಂದ ಇದ್ ಕಡಿಕೆ. ಇದಕ್ಕೆ ಟಿಲ್ಲರಾಗಿ ಹೊಡೆದಿದ್ದೀವಿ. ಟಿಲ್ಲರಾಗಿ ಯಾಕೆ ಹೊಡೆದಿದ್ದು ಅಂತಂದರೆ ಜಾಸ್ತಿ ಕಳೆ ಅಂತ ಹೇಳಿದ್ನಲ್ಲ, ಅದಕ್ಕೆ. 12 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. 12 ಗಂಟೆಯಿಂದ ಒಂದು ಸಾಯಂಕಾಲ 5 ಗಂಟೆ 5:30 ಆಯಿತು ಹೊಡೆಯೋಷ್ಟೊತ್ತಿಗೆ. ಬಟ್ ನಾನು ಅಪ್ಪ ಇಬ್ಬರೇ ಹೊಡೆದಿದ್ದು. ಇಲ್ಲಿ ಕಾಣಿಸ್ತೈತಲ್ಲ, ಅರ್ಧದಿಂದ ಇದ್ ಕಡೆಗೆ ಮಾತ್ರ, ಇನ್ನು ಅರ್ಧ ಪತ್ರೆ ತುಳಸಿ ಪತ್ರೆ ಅಂತ ಬರ್ತೈತೆ, ಅದು ಉಣಿದೀವಿ. ಅದೇನು ಬೇಡ, ಬಸ್ ಜಸ್ಟ್ ಬದನೆ ಗಿಡದ ಹೇಳ್ತಾ ಇದ್ದೀನಿ. ಇಲ್ಲಿ ಕಾಣಿಸ್ತೈತಲ್ಲ ಈ ಸಾಲಲ್ಲಿ ಏನಾಯಿತು, ಇಡೀ ಪೂರ್ತಿ ಹೊಲ ಪೂರ್ತಿ ಅದೇ ಕಳೆ ಇತ್ತು. ಇವಾಗ ಯಾವ ಥರ ಆಯ್ತು ಅಂದರೆ, 2 ಸರಿ ಹೊಡೆದ್ವಿ. 4 ಅಡಿ 5 ಅಡಿ ಹೋಗ್ತೈತೆ ಅದು ಟಿಲ್ಲರ್ ಹೊಡೆಯುವಾಗ. 5 ಅಡಿಯಿಂದ ಇನ್ನೂ ಒಂದು ಅಡಿ ಮಿಕ್ತೈತಲ್ಲ, ಅದಕ್ಕೆ 2 ಸರಿ ಇಲ್ಲಿ ಹೋಗ್ತಾ ಒಂದು ಸರಿ, ರಿಟರ್ನ್ ಬರ್ತಾ ಒಂದು ಸರಿ, 2 ಸರಿ ಹೊಡೆದಿದ್ದೀವಿ. ಅದಕ್ಕೆ ಚೆನ್ನಾಗಿ ಹೋಗೈತೆ. ಇವಾಗ ಇದು ಸೆಂಟ್ರಲ್ಲಿ ಇರ್ತದಲ್ಲ, ಇದನ್ನೆಲ್ಲ ನಾವೇ ಕೈಯಲ್ಲಿ ಹಿಂಗೆ ಸುಮ್ಮನೆ ಜಸ್ಟ್ ಹಿಂಗೆ ಕಾಲಲ್ಲಂದ್ರೂ ಹೋಗುತ್ತೆ. ಕೈಯಲ್ಲಿ ಎಲ್ಲ ಕಿತ್ತಾಕಬೇಕು. ಕೈಯಲ್ಲಿ ಕಿತ್ತಾಕಿದ್ರೆ ಚೆನ್ನಾಗಿರ್ತೈತೆ, ಹೊಲ ಪೂರ್ತಿ ಕ್ಲೀನ್ ಆಗ್ತೈತೆ. ಅದಕ್ಕೆ ಅಂತಲೇ ಈ ಥರ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ವೀಡಿಯೋ ಯಾವುದು ಅಂತಂದರೆ, ಇದಕ್ಕೆ ಸ್ಪ್ರೇ ಹೊಡಿಬೇಕು. ಫಸ್ಟ್ನೇ ಸ್ಪ್ರೇ ನಾವು ಅಂಗಡಿಯಲ್ಲಿ ತರೋದಾಗಲಿ ಆ ಥರ ಏನೂ ಮಾಡಲ್ಲ, ಬಟ್ ಜಸ್ಟು ಹೇಳ್ತಾ ಇರೋದು ಫಸ್ಟ್ನೇದು ಮಾತ್ರ. ನೆಕ್ಸ್ಟು ಅದಕ್ಕೇನೋ ರೋಗ ಬಂತು ಅಂದರೆ ಅಂಗಡಿಯಲ್ಲೇ ತರಬೇಕು, ಮನೇಲೇನು ತಯಾರು ಮಾಡೋಕ್ಕಾಗಲ್ಲ. ಫಸ್ಟ್ನೇದು ಏನಪ್ಪ ಅಂತಂದರೆ ಆರ್ಗ್ಯಾನಿಕ್ಕಾಗಿ ಮನೇಲೇ ಮಾಡ್ಬೋದು. ಅದು ಒಂದು ವೀಡಿಯೋ ಮಾಡಾಕ್ತೀನಿ, ಮನೇಲಿ ಯಾವ ಥರ ಮಾಡ್ತೀವಿ ಏನು ಅಂತ. ಜಸ್ಟ್ ಇದು ಏನಾದ್ರು ವಿಟಮಿನ್ಸು ಪ್ರೋಟೀನ್ಸು ಆ ಥರವೆಲ್ಲ ಏನಿಲ್ಲ, ಜಸ್ಟ್ ಏನಾದ್ರು ರೋಗ ಬರೋದಕ್ಕಿಂತ ಮುಂಚಿತವಾಗಿ ಮಾಡೋ ಅಂಥದ್ದು. ಜಸ್ಟ್ ನಾವು ತರ್ತೀವಲ್ಲ, ಅದು ತಂದ್ಬಿಟ್ಟು ಮನೇಲಿ ಇಟ್ಟಿರ್ತೀವಿ, ಮನೇಲೂ ಹೊಡಿಬೋದು. ಇಲ್ಲ ಅಂತಂದು ಈ ಥರ ಹಾಕ್ಬಿಟ್ಟು ಒಂದು ವಾರ ಆದಮೇಲೆ ಹೊಡಿತೀವಿ ಅಂತಂದರೆ ಅದು ಚೆನ್ನಾಗಿ ಬರ್ತೈತೆ. ಅಲ್ಲಿ ನೋಡ್ತೀನಿ ಬನ್ನಿ, ಬರೀ ಒಂದೇ ಥರ ನಿಂತ್ಕೊಂಡು ಮಾತಾಡೋದು ಬೇಡ, ಪೂರ್ತಿ ಹೊಲ ಪೂರ್ತಿ ಹೊಡ್ಕೊಂಡು ವೀಡಿಯೋ ಮಾಡೋಣ.
ಇಲ್ಲಿ ಸೆಂಟ್ರಲ್ಲಿ ಇದ್ವಲ್ಲ, ಸೆಂಟ್ರಲ್ಲಿರೋ ಪೈಪ್ ಎಲ್ಲ ಒಂದು ಕಡಿಗೆ ಹಾಕಿರ್ತೀವಿ. ಒಂದು ಕಡಿಗೆ ಹಾಕ್ಬಿಟ್ಟು ಆಮೇಲೆ ಹೊಡಿಬೇಕು. ಟಿಲ್ಲರು ತಿರಿಕಣದಾಗಲಿ ಚೆನ್ನಾಗಿ ಓಡಿಸೋದಾಗಲಿ ಆ ಥರ ಎಲ್ಲ ಮಾಡ್ಬೋದು. ಇಲ್ಲ ಅಂತಂದರೆ ಪೈಪು ಹತ್ತತ್ರವೇ ಅಂತಂದರೆ ಚೆನ್ನಾಗಿ ಇದಾಗಲ್ಲ, ಟಿಲ್ಲರ್ ಹೊಡಿಯೋಕ್ಕಾಗಲ್ಲ. ಮತ್ತು ಇಲ್ಲಿ ಮೆಣಸು ಗಿಡ ಅಂತ ಹೇಳಿದ್ನಲ್ಲ, ಮೆಣಸು ಗಿಡ ಕಿತ್ಬಿಟ್ಟು ಬೇರೆ ಇನ್ನೊಂದು ವಾರ 2 ವಾರ ಬಿಟ್ಟಿದ್ರೆ ಮೆಣಸು ಗಿಡ ಚೆನ್ನಾಗಿ ಬರೋವು. ಆ ಗಿಡನ ಕಿತ್ಬಿಟ್ಟು ಬೇರೆ ಹೊಲಕ್ಕೆ ಹಾಕಿದ್ರೆ ಚೆನ್ನಾಗಿ ಬರೋವು. ಬನ್ನಿ ಇಲ್ಲಿ ಮೆಣಸು ಗಿಡ ಫಸ್ಟ್ ಯಾವ ಥರ ಇದ್ವು ಅಂತ ನೋಡಿಸ್ತೀನಿ. ಇಲ್ಲವಲ್ಲ ನೋಡಿ, ಮೆಣಸು ಗಿಡದ್ದು ಇಲ್ಲೂ ಐತೆ ಮತ್ತು ಇಲ್ಲೂ ಐತೆ. ಸೊಸೆ ನೋಡಿ ಯಾವ ಥರ ಬಂದವೆ ಅಂತ. ಬಟ್ ಇವನ್ನ ನಾವು ಕಿತ್ಬಿಟ್ಕೊಳಲ್ಲ.
ಕ್ಲಾರಿಟಿ ಮಾತ್ರ.
ಇವಾಗ ಯಾಕೆ ಇದೆಲ್ಲ ರೋಟ್ರಿ ಹಾಕ್ಸಿದ್ದು ಅಂತಂದರೆ, ಇವಾಗ ಇನ್ ಕೇಸ್ ಇದಕ್ಕೇನೋ ರೋಗ ಬಂದಿಲ್ಲ, ಮೆಣಸು ಗಿಡನೂ ಚೆನ್ನಾಗವೆ. ಇನ್ ಕೇಸ್ ಏನಾದ್ರು ರೋಗ ಬಂತು ಅಂದ್ರೂ ಬದನೆ ಗಿಡ ಹಾಕಿದೀವಲ್ಲ, ಬದನೆ ಗಿಡಕ್ಕೆ ಬರ್ಬೋದು ಅಂತ ಮುಂಚಿತವಾಗಿ ಈ ಥರ ಕಳೆ ಕಿತ್ತಿರೋದು. ಅದಕ್ಕೆ ಅಂತಲೇ ರೋಟ್ರಿ ಹಾಕ್ಸಿದ್ದು. ಮತ್ತು ಇನ್ನೂ ಒಂದು ಈ ವಾರ ಹೊಡೆದಿದ್ದು ಯಾಕೆ ಅಂತಂದರೆ ನೆಕ್ಸ್ಟ್ ವಾರ ನಾವು ಹೊಡೆಯೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ನೆಕ್ಸ್ಟ್ ವಾರ ಆದರೆ ಜಾಸ್ತಿ ದೊಡ್ಡವಾಗ್ತವೆ, ನಮಗೂ ಕಿತ್ತಾಕಕ್ಕೆ ಮನ್ಸು ಬರೋಲ್ಲ, ಚೆನ್ನಾಗಿರಲ್ಲ ಅಂತ ಇವತ್ತೇ ರೋಟ್ರಿ ಹೊಡೆದಿದ್ದೀವಿ. ಸರಿ, ನೆಕ್ಸ್ಟ್ ವೀಡಿಯೋ ಸ್ಪ್ರೇ ತಯಾರು ಮಾಡೋದು ಯಾವ ಥರ ಅಂತ ಹೇಳ್ತೀನಿ, ಆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಮಾಡ್ತೀವಿ ಅಂತ. ಜಸ್ಟ್ ಅದೇ ಫಸ್ಟ್ನೇ ಸ್ಪ್ರೇ ಆಗಿರುತ್ತೆ. ಮತ್ತು ಇದು ಗೊಬ್ಬರ ಹಾಕಿದ್ದೀವಿ, ಗೊಬ್ಬರ ಹಾಕಿ ನೀರಿಟ್ಟಿದ್ವಿ. ಒಂದೇ ಸರಿ ನೀರಿಟ್ಟಿರೋದು, ಗೊಬ್ಬರನೂ ಅಷ್ಟೇ ಒಂದೇ ಸರಿ ಹಾಕಿರೋದು. ಗೊಬ್ಬರ ಹಾಕೋದು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಮಳೆ ಬರ್ತಿತ್ತು, ಮಳೆ ಬರ್ತಿದ್ರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ ಗೊಬ್ಬರ ಯಾವುದಪ್ಪ ಅಂತ ಡಿಸ್ಪ್ಲೇ ಮೇಲೆ ಸ್ಕ್ರೀನ್ ಮೇಲೆ ನಾನು ಶೋ ಮಾಡ್ತೀನಿ. ನೋಡಿದ್ರಲ್ಲ ಯಾವ ಥರ ರೋಟಿ ಹೊಡೆದ್ವಿ ಏನು ಅಂತ. ಸರಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನೋಡ್ತಾ ಇರಿ. Thank you for watching guys.